ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನ ಹೊರಹಾಕೋದಕ್ಕೆ ಕ್ರಿಯಾಶೀಲ ಚಟುವಟಿಕೆಗಳು ತುಂಬಾ ಪೂರಕ ಎಂದು ನಿವೃತ್ತ ಕಾರ್ಮಿಕ ಅಧಿಕಾರಿ ರೋಟರಿ ಶಿವಮೊಗ್ಗ ಪೂರ್ವ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಎಸ್.ಸಿ. ರಾಮಚಂದ್ರ ಅಭಿಮತವನ್ನು ವ್ಯಕ್ತಪಡಿಸಿದರು.
ಶಿಕ್ಷಕರು ಬಹಳ ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮ
ಶಿವಮೊಗ್ಗದ ರಾಜೇಂದ್ರ ನಗರದಲ್ಲಿ ಇರುವ ರೋಟರಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಚಿಕ್ಕ ಮಕ್ಕಳ ಗ್ರಾಜುಯೇಷನ್ ಸೆರೆಮನಿ 2024-25ರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಮಕ್ಕಳಿಗೆ ಕಲಿಕೆಯ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಕಲೆ ಬಹಳ ಮುಖ್ಯ. ಚಿಕ್ಕ ಮಕ್ಕಳಿಗೆ ಈಗ ಗ್ರಾಜುಯೇಷನ್ ಡೇ ಅವರ ಜೀವನದಲ್ಲಿ ಸದಾ ಹಸಿರಾಗಿರ್ತದೆ ಎಂದು ಹೇಳಿದರು. ಇನ್ನು ಮಾಜಿ ಸಹಾಯಕ ಗವರ್ನರ್ ಜೆ ವಿಜಯಕುಮಾರ್ ಮಾತನಾಡಿ, ಹಿಂದೆ ಪದವಿ ಪಡೆದಾಗ ಈ ರೀತಿ ಕೋಟ್ ಹಾಗೂ ಪೇಟ ಹಾಕಿ ಗೌರವಿಸಿದ್ದನ್ನ ಮರೆಯೋದಕ್ಕೆ ಆಗೋದಿಲ್ಲ. ಇಂದಿನ ಮಕ್ಕಳಿಗೆ ಈ ರೀತಿ ಗ್ರಾಜುಯೇಷನ್ ಡೇ ಮಾಡೋದ್ರಿಂದ ಚಿಕ್ಕ ಮಕ್ಕಳ ಪೋಷಕರು ಮತ್ತು ಮಕ್ಕಳಿಗೆ ಆತ್ಮವಿಶ್ವಾಸ ಹಾಗೂ ಉತ್ಸಾಹ ಹೆಚ್ಚುತ್ತದೆ. ಇದರಿಂದ ಅವರ ಕಲಿಕಾ ಸಾಮರ್ಥ್ಯವೂ ಕೂಡ ಹೆಚ್ಚುತ್ತದೆ ಎಂದು ಅಭಿಮತ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ನಾಗವೇಣಿ ಎಸ್ಆರ್ ಮಾತನಾಡಿ, ಇಂದು ಮಕ್ಕಳು ತುಂಬಾ ಬುದ್ಧಿವಂತರು ಮತ್ತು ಪರಿಣತರು ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಶಿಕ್ಷಕರು ಹಾಗೂ ಪೋಷಕರು ಓದಲು ಹುರಿದುಂಬಿಸಬೇಕು. ಆಗ ಮಕ್ಕಳಲ್ಲಿ ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ ಎಂದು ಹೇಳಿದರು. ಇನ್ನು ಗ್ರಾಜುಯೇಷನ್ ಡೇ ಸಮಾರಂಭ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಸೂರ್ಯನಾರಾಯಣ, ಶಿಕ್ಷಕರು, ಪೋಷಕರು ಹಾಗೂ ಮಕ್ಕಳು ಹಾಜರಿದ್ದರು.
ಎಲ್ಲ ಕಡೆಯೂ ಈ ಕಾರ್ಯಕ್ರಮ ಶಿಕ್ಷಕರು ಬಹಳ ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಮಕ್ಕಳ ಮುಖದಲ್ಲಿ ನೋಡಕ್ ಮಂದಹಾಸ, ಜೊತೆಗೆ ಪೇರೆಂಟ್ಸಿಗೂ ಅಷ್ಟೇ ಖುಷಿ ಆಗ್ತಾ ಇದೆ. ಇದು ಯಾವ ಮಟ್ಟದಲ್ಲಿ ನಮಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಈಗ ನೋಡ್ಲಿಕ್ಕೂ ಬಹಳ ಮುದ್ದಾಗಿ ಇದ್ದಾರೆ. ಮತ್ತು ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ನಮಗೂ ಒಂದು ಅವಕಾಶವನ್ನ ಮಕ್ಕಳೊಟ್ಟಿಗೆ ಭಾಗವಹಿಸಲಿಕ್ಕೆ ಕೊಟ್ಟಿದ್ದಾರೆ. ಹಾಗೆ ಬರುವಂತ ದಿನಗಳಲ್ಲಿ ಆ ವಿದ್ಯಾರ್ಥಿಗಳು ಇದರ ಒಟ್ಟಿಗೆ ಸರ್ವತೋಮುಖ ಏಳಿಗೆಯಾಗಿ ನಮ್ಮ ಶಾಲೆಗೆ ಮತ್ತು ಹೆತ್ತವರಿಗೆ ಒಳ್ಳೆಯ ಹೆಸರನ್ನು ತರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಹಾಗೂ ಬಂದಿರುವಂಥ ಪೋಷಕ ವರ್ಗದವರೇ ಹಾಗೂ ನಮ್ಮ ಶಿಕ್ಷಕಿಯರೇ ಹಾಗೂ ಮಕ್ಕಳೇ, ಈ ದಿನದ ಒಂದು ಕಾರ್ಯಕ್ರಮ ಏನು ಅಂದರೆ ವಿಶೇಷವಾದಂಥ ಕಾರ್ಯಕ್ರಮ ಇದು. ನಿಜವಾಗ್ಲೂ ಇಲ್ಲಿನ ಕ್ಲಾಸ್ ಟೀಚರ್ಸ್ಗಳಿಗೆ ಒಂದು ವಿಶೇಷವಾಗಿ ಇವತ್ತು ಎಲ್ಲರೂ ಒಂದು ಚಪ್ಪಾಳೆ ಹೊಡಿಲೇಬೇಕು ಟೀಚರಿಗೆ. ಯಾಕೆಂದ್ರೆ ತಮ್ಮ ಮಕ್ಕಳೇ ಅನ್ನೋ ಹಾಗೆ ಒಂದು ಸಂಸ್ಕಾರವನ್ನು ಕಲಿಸಿ ಮಕ್ಕಳು ಬರ್ಬೇಕಾದ್ರೆ ಅವರಿಗೆ ಒಂದು ನಮಸ್ಕಾರ ಮಾಡೋದೇ ಆಗಲಿ, ಒಂದು ಆಶೀರ್ವಾದ ಮಾಡೋದೇ ಆಗಲಿ, ಮಕ್ಕಳನ್ನ ಕರೆತಂದು ಸ್ಟೇಜಿಗೆ ಬಿಡೋದೇ ಆಗಲಿ, ತುಂಬಾನೇ ಸಂತೋಷ ಆಗುತ್ತೆ. ಬರೀ ಓದೋದು ಒಂದೇ ಪ್ರಾಮುಖ್ಯತೆ ಇಲ್ಲ, ಅದ್ರ ಜೊತೆಗೆ ಸಂಸ್ಕಾರವೂ ಅಷ್ಟೇ ಮುಖ್ಯ ಅನ್ನೋದನ್ನ ತೋರಿಸ್ತಾ ಇದ್ದಾರೆ.
ಇದನ್ನೆಲ್ಲ ನೋಡಿದಾಗ ಪೋಷಕರಿಗೆಲ್ಲ ಏನನ್ಸುತ್ತೆ? ಏನನ್ಸುತ್ತೆ ಪೋಷಕರಿಗೆಲ್ಲ? ಖುಷಿ ಆಗುತ್ತಾ? ಹಾಗೇನೆ.
ಎಂಥ ಸಂಸ್ಕಾರಯುತ ಶಾಲೆಗೆ ಕಳಿಸಿದ್ದೀವಿ ಅಂತಕ್ಕಂಥ ಒಂದು ಮನೋಭಾವ ಬರ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಸುಜಾತ ಮತ್ತು ರೂಪಾ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಮತ್ತೊಮ್ಮೆ ನಾನು ಆಡಳಿತ ಮಂಡಳಿಯಿಂದ ನಾನು ಸಲ್ಲಿಸ್ತೇನೆ. ನೀವು ಬೇರೆ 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 ಪ್ರೋಗ್ರಾಮ್ಗಳನ್ನೆಲ್ಲ ಮಾಡಿದ್ರಿ, ಪಾರ್ಕಲ್ಲಿ ಮಾಡಿದ್ರಿ ಮತ್ತು ಬೇರೆ ಪ್ರೋಗ್ರಾಮ್ಗಳನ್ನೆಲ್ಲ ಕೂಡ ಮಾಡಿ ಇಂಥ ಒಂದು ಚಟುವಟಿಕೆಗಳನ್ನು ಭಾಳಷ್ಟು ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೀರಿ. ಇವತ್ತು ಕೂಡ ಈ ಒಂದು ಗ್ರಾಜುಯೇಷನ್ ಡೇ ಅಂತಕ್ಕಂಥದ್ದು ಭಾಳ ವಿಶೇಷವಾದಂಥ ಸಮಾರಂಭ. ನಮ್ಮ ಮಕ್ಕಳು ಮೊದಲನೇ ತರಗತಿಗೆ, ಫಸ್ಟ್ ಸ್ಟ್ಯಾಂಡರ್ಡಿಗೆ LKG UKGಯನ್ನು ಯಶಸ್ವಿಯಾಗಿ ಪೂರೈಸಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅವರು ಕಾಲಿಡ್ತಾ ಇದ್ದಾರೆ. ನಿಜವೂ ಕೂಡ ಹೆಮ್ಮೆ ಅನಿಸ್ತದೆ. ವಿಜಯ್ ಕುಮಾರ್ ಅವರು ಹೇಳಿದಾಗೆ ನಾವೆಲ್ಲ ಡಿಗ್ರಿ, ಮಾಸ್ಟರ್ ಡಿಗ್ರಿ ಸಂದರ್ಭದಲ್ಲಿ ಇಂಥ ಕಾನ್ವೊಕೇಶನ್ಗಳನ್ನು ನಡೆಸಿ ದೊಡ್ಡ ದೊಡ್ಡ ಗಣ್ಯರಿಂದ ನಾವೆಲ್ಲ ಸರ್ಟಿಫಿಕೇಟ್ಗಳೆಲ್ಲ ತೊಗೊಂಡಿದ್ವಿ. ಈ ಮಕ್ಕಳು ಕೂಡ.
ವಿದ್ಯಾರ್ಥಿಗಳ ಜೀವನದಲ್ಲಿ ಗ್ರಾಜುಯೇಷನ್ ಡೇ ಅನ್ನೋದು ಬಹಳ ಮುಖ್ಯ. ಇದು ಕೊನೆ ತನಕ ಮೆಮೊರಬಲ್ ಆಗಿ ಉಳಿಯುತ್ತೆ. ನಾವೆಲ್ಲ ಡಿಗ್ರಿ ಮಾಡಿದಾಗ ಹಿಂದೆಲ್ಲ ಅದನ್ನು ಟೋಪಿ ಹಾಕಿ ಈ ಥರದೆಲ್ಲ ಒಂದು ಸಿಸ್ಟಮಲ್ಲಿ ಕೊಡ್ತಾ ಇದ್ರು. ಆ ಫೋಟೋನ ಇವತ್ತು ಎಲ್ಲ ಫ್ರೇಮ್ ಹಾಕಿಸಿ ಮನೇಲಿ ಇಟ್ಕೊಂಡಿದ್ದಾರೆ. ಇದೇ ರೀತಿ ಕಾನ್ವೊಕೇಶನ್ ಇರ್ಬೋದು, ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಅಮೇರಿಕದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ, ಮಕ್ಕಳ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಹಾಗಾಗಿ ಇದು ಅವರ ಬಾಲ್ಯದ ನೆನಪುಗಳನ್ನ ಸದಾ ಅವರ ಜೀವನದಲ್ಲಿ ಒಂದು ಅಮೂಲ್ಯವಾದ ಇತಿಹಾಸದ ಪುಟದಲ್ಲಿ ನೆನಪು ಮಾಡಿ ಇಟ್ಕೊಳ್ಳೋಂಥದ್ದು. ಎಲ್ಲ ಕಡೆಗೂ ಈ ಕಾರ್ಯಕ್ರಮಗಳು ಮಾಡೋದಿಲ್ಲ.
Thank you, sir, for giving certificate. It is our pleasure to welcome Nagveni ma'am to distribute the certificate to our children. Nandan.
ಶಿಕ್ಷಕರು ಬಹಳ ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮವನ್ನ.